ಎಲ್ಲರಿಗೂ ನಮಸ್ಕಾರ. ಅಚೀವರ್ ಸಂಸ್ಥೆಯ ವಿಶೇಷ ಸಂಚಿಕೆಗೆ ಸ್ವಾಗತ. ಸ್ನೇಹಿತರೆ, ನಿಮಗೊಂದು ಶುಭ ಸುದ್ದಿಯನ್ನ ತೆತ್ಕೊಬಂದಿದ್ದೀನಿ. ಸುಮಾರು ಜನ ಸರ್ ನಾವು ಅಪ್ಲಿಕೇಶನ್ ಲಾಸ್ಟ್ ಡೇಲಿ ಟ್ರೈ ಮಾಡ್ತಾ ಇದ್ವಿ, ಎರರ್ ಎರರ್ ಅಂತ ಮೆಸೇಜ್ ಬರ್ತಾ ಇತ್ತು. ಸೊ ನಮ್ಗೆ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಆಗಿಲ್ಲ. ಸುಮಾರು ಜನದ ಇನ್ನು ಡಾಕ್ಯುಮೆಂಟ್ಸ್ನ ಇನ್ನು ಜೋಡಿಸ್ಕೊಳ್ತಾ ಇದ್ರಿ, ಇನ್ನು ಬಂದಿರಲಿಲ್ಲ ಆಗಿತ್ತು. ಸೊ ಇನ್ನು ತುಂಬಾ ಇಶ್ಯೂಸ್ ಇತ್ತು ಈ ಕೆ ಎ ಅಪ್ಲಿಕೇಶನ್ಗೆ ಸಂಬಂಧಪಟ್ಟಂತೆ. ಸುಮಾರು ಜನ ಎಡಿಟ್ ಆಪ್ಷನ್ ಕೂಡ ಕೇಳ್ತಾ ಇದ್ರಿ, ಸರ್ ನಾನು ಜಸ್ಟ್ ಪಿ ಯು ಸಿ ಮಾತ್ರ ಮಾಡ್ಬಿಟ್ಟಿದ್ದೀನಿ, ಡಿಗ್ರಿದಿನ್ನೂ ಮಾಡ್ಲಿಕ್ಕೆ ಅವಕಾಶ ಇದೆಯಾ, ಇನ್ನೊಂದ್ಸರಿ ಎಡಿಟ್ ಬಿಡ್ತಾರಾ ಅಂತ. ಸೊ ನಿಮ್ಗೆಲ್ಲ ಸ್ನೇಹಿತರೆ ಒಂದು ಒಳ್ಳೆ ಗುಡ್ ನ್ಯೂಸ್ ತೆಗೆದುಕೊಬಂದಿದ್ದೀನಿ. ಏನಪ್ಪಾ ಅಂತಂದ್ರೆ ಈ K E A various posts ಇದೆ ಅಲ್ವಾ, ಇದಕ್ಕೆ ಒಂದು ನ್ಯೂ ಹೊಸ ಅಧಿಸೂಚನೆಯನ್ನ ಆಡ್ ಮಾಡಿದ್ದಾರೆ, ಒಂದು ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿ ಡೆವಲಪ್ಮೆಂಟ್ ಬೋರ್ಡ್ದು. ಸೊ ಯಾವಾಗ ಅದನ್ನ ಆಡ್ ಮಾಡಿದಾರಲ್ವಾ, ಸೊ ಆಲ್ರೆಡಿ ಸುಮಾರು ಜನ ಅರ್ಜಿ ತುಂಬಿರೋದ್ರಿಂದ ಮತ್ತೊಮ್ಮೆ ಅರ್ಜಿಯನ್ನ ತಿದ್ದುಪಡಿ ಮಾಡಿ ಇನ್ನೊಮ್ಮೆ ಫೀಸ್ ಕಟ್ಟಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ ಕೆ ಎ ಅವರು. ಹಾಗೇನೆ ಡೇಟ್ ಅನ್ನ ಕೂಡ ಎಕ್ಸ್ಟೆಂಡ್ ಮಾಡಿದ್ದಾರೆ. ಸೊ ಇದರ ಬಗ್ಗೆ ಎಲ್ಲ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಸ್ನೇಹಿತರೆ. ನೋಡಿರ್ಬೋದು, ಅರ್ಜಿ ತುಂಬುವ ದಿನಾಂಕ ವಿಸ್ತರಣೆ ಬಗ್ಗೆ ಮಾತಾಡೋಣ. ಹಾಗೆ ಎಡಿಟ್ ಆಪ್ಷನ್ ಕೇಳುತ್ತಿದ್ದವ್ರನ್ನ ಗಮನಿಸಿ, ಈ ವಿಡಿಯೋದಲ್ಲಿ ಯಾವ ತರ ಮಾಡೋದಂತ ಹೇಳ್ತೀನಿ. ಹಾಗೆ ಮುಂಚೆ ಅರ್ಜಿ ತುಂಬಿ ಬಿಟ್ಟಿದ್ರೆ ಸರ್ ನಾನು ಪೇಮೆಂಟು ಮಾಡಾಗೋಗಿತ್ತು, ಈಗ ಮತ್ತೆ ಹಾಕ್ಬೋದಾ ಅಂದ್ರೆ ಅದಕ್ಕೂ ಕೂಡ ಅವಕಾಶ ಇದೆ. ಸೊ ಸ್ನೇಹಿತರೆ, ಅದ್ರ ಬಗ್ಗೆ ಎಲ್ಲ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ತಿಳ್ಕೊಳ್ತೋಣ. ಅದಕ್ಕೂ ಮುಂಚೆ ಪ್ರಕಟಣೆ ಏನಿದೆ ಅಧಿಕೃತವಾಗಿ ಅಂತ ಓದೋಣ. ನೋಡಿ ಸ್ನೇಹಿತರೆ, ಕರ್ನಾಟಕ ರಾಜ್ಯ ಸಣ್ಣ ಕೈಗಾರಿಕೆ ಏನ್ ಸ್ಮಾಲ್ ಸ್ಕೇಲ್ ಇಂಡಸ್ಟ್ರೀಸ್ ಅಂತ ಕರಿತೀವಿ, ಆ, ಅಭಿವೃದ್ಧಿ ನಿಗಮ ನಿಯಮಿತದಲ್ಲಿ ಒಂದು ಏನು ಡೆವಲಪ್ಮೆಂಟ್ ಬೋರ್ಡ್ ಇದೆ. ಸೊ ಅದರಲ್ಲಿ ಆ, ಮತ್ತೆ ಕಲ್ಯಾಣ ಕರ್ನಾಟಕದಲ್ಲಿ ಹೊಸದಾಗಿ ಅರ್ಜಿಯನ್ನ ಅಧಿಸೂಚನೆ ಮಾಡಿದ್ದಾರೆ ಮೂವತ್ತೊಂದು ಅಕ್ಟೋಬರ್ನೇ ತಾರೀಕು. ಸೊ ಹಾಗಾಗಿ ಆ, ಅರ್ಜಿ ಸಲ್ಲಿಕೆಯನ್ನ ಮುಂದೆ ಮಾಡಿದ್ದಾರೆ. ಸೊ ಆನ್ಲೈನ್ ಮೂಲಕ ಅರ್ಜಿ ಸಲ್ಲುವ ಕೊನೆಯ ದಿನಾಂಕ ಇವಾಗ ಏನಪ್ಪಾ ಅಂತಂದ್ರೆ ಹದಿನಾಲ್ಕು ನವೆಂಬರ್. ಹಾಗೆ ಆನ್ಲೈನ್ ಮೂಲಕ ಶುಲ್ಕ ಪಾವತಿಸೋಕೆ ಕೊನೆ ದಿನಾಂಕ ಹದಿನೈದು ನವೆಂಬರ್. ಸೊ ಸ್ನೇಹಿತರೆ, ಒಂದು ಫಿಫ್ಟೀನ್ ಡೇಸ್ ಮುಂದೋಗಿದೆ ನಿಮಗೆ ಅಪ್ಲಿಕೇಶನ್ ಹಾಕ್ಲಿಕ್ಕೆ. ಸೊ ಯಾರ್ಯಾರು ಏನೇನು ಪ್ರಾಬ್ಲಮ್ ಆಗಿತ್ತು ಎಲ್ಲರೂ ಕೂಡ ಮತ್ತೆ ಲಾಸ್ಟ್ ದಿನ ತನಕ ಇಟ್ಕೊಂಬೇಡಿ, ಈಗಲೇ ಅರ್ಜಿ ತುಂಬಿ. ಸೊ ಎಲ್ಲರೂ ಕೂಡ ಇದನ್ನ ಗಮನಿಸಿ. ಈಗ ನಾನು ಹೇಳ್ದಂಗೆ ಯಾಕೆ ಎಕ್ಸ್ಟೆಂಡ್ ಮಾಡಿದ್ದಾರೆ, not because server issue ಅಂತ ಪೋಸ್ಟ್ಪೋನ್ ಮಾಡಿದ್ದಾರೆ ಅಂತ ಅಲ್ಲ. ಯಾಕೆ ಎಕ್ಸ್ಟೆಂಡ್ ಮಾಡಿದ್ದಾರೆ ಅಂತಂದ್ರೆ because ಒಂದು ಹೊಸ ನೋಟಿಫಿಕೇಶನ್ ಅನ್ನ ಆಡ್ ಮಾಡಿದ್ದಾರೆ ಕರೆಂಟ್ ನೋಟಿಫಿಕೇಶನ್ಗೆ. ಸೊ ಯಾವ್ದಪ್ಪ ಅದು ಅಂತ ಹೇಳಿದ್ರೆ ಕರ್ನಾಟಕ ರಾಜ್ಯ ಸಣ್ಣ ಕೈಗಾರಿಕೆಗಳ ಅಭಿವೃದ್ಧಿ ನಿಗಮ ನಿಯಮಿತ ಅಂತ ಇದೆ. ಸೊ ಹಾಗಾದ್ರೆ ಯಾವ್ಯಾವ ಪೋಸ್ಟ್ ಇದೆ, ಇದು ಸ್ವಲ್ಪ ಒಳ್ಳೊಳ್ಳೆ ಪೋಸ್ಟ್ ಇದೆ ಸ್ನೇಹಿತರೆ, ನೀವು ಗಮನಿಸಬಹುದು. ವ್ಯವಸ್ಥಾಪಕರು ಮ್ಯಾನೇಜರ್ ಗ್ರೂಪ್ ಎ ಪೋಸ್ಟ್ ಸ್ನೇಹಿತರೆ, ಇದಕ್ಕಿಂತ ಮೇಲ್ದರ್ಜೆ ಇಲ್ಲ, ಗ್ರೂಪ್ ಎ ಪೋಸ್ಟ್ ಇದೆ. ಹಾಗೆ ಸಹಾಯಕ ವ್ಯವಸ್ಥಾಪಕರು ಅಸಿಸ್ಟೆಂಟ್ ಮ್ಯಾನೇಜರ್ ಅಂತ ಕರಿತೀವಿ, ಗ್ರೂಪ್ ಬಿ ಪೋಸ್ಟ್ ಇದೆ, ಅದರ ನಾಲ್ಕು ಹುದ್ದೆ, ಇದು ಐದು ಹುದ್ದೆ ಇದೆ. ಹಾಗೆ ಹಿರಿಯ ಸಹಾಯಕರು, ಕಿರಿಯ ಸಹಾಯಕರು ಡಿಗ್ರಿ ಮೇಲಿರುವಂತದ್ದು ಗ್ರೂಪ್ ಸಿ ಪೋಸ್ಟು. ಹಾಗೆ ಇಲ್ಲಿ ನೋಡಿ, ಇಂಜಿನಿಯರ್ ಅವರಿಗೆ ತುಂಬಾ ಬೋನಸ್ ಇದೆ, ಅವಾಗಲೂ ಕೂಡ ಸಿವಿಲ್ ಇಂಜಿನಿಯರ್ಸ್ಗೆ ತುಂಬಾ ನೋಟಿಫೈ ಆಗಿತ್ತು, ಇದರಲ್ಲೂ ಕೂಡ ಇದೆ ನೋಡಿ, ಎ ಡಬಲ್ ಇದೆ, ಎ ಇ ಇದೆ, ಸಿವಿಲ್ ಅವರಿಗೆ ಗ್ರೂಪ್ ಎ ಗ್ರೂಪ್ ಬಿ ದರ್ಜೆ ಇದೆ. ಇನ್ನು ಎಲೆಕ್ಟ್ರಿಕಲ್ ಇಂಜಿನಿಯರ್ಸ್ಗೆ ಒಂದು ಒಳ್ಳೆ ಅವಕಾಶ ಅಥವಾ ಒಳ್ಳೆ ಸುದ್ದಿ, ಅವರಿಗೆ ಕೂಡ ಎ ಇ ಕರೆದಿದ್ದಾರೆ, ಎಲೆಕ್ಟ್ರಿಕಲ್ ನಲ್ಲಿ ಗ್ರೂಪ್ ಬಿ ಪೋಸ್ಟ್ ಕರೆದಿದ್ದಾರೆ.
ಸೊ ಅದು ಕೂಡ ಎರಡು ಪೋಸ್ಟ್ ಇದೆ. ಒಟ್ಟಾರೆ ಈ ಮೂವತ್ಮೂರು ಪೋಸ್ಟ್ ಅನ್ನ ಉಳಿಕೆ ಮೂಲ ವೃಂದದಲ್ಲೇ ಆಡ್ ಮಾಡಿರುವಂತದ್ದು. ಸೊ ನೀವು ಇದನ್ನ ಗಮನಿಸಬಹುದು. ಸೊ ಈಗ ಏನೇನು ಸರ್ ಕ್ವಾಲಿಫಿಕೇಶನ್ ಇರಬೇಕು ಇದಕ್ಕೆ ಅಪ್ಲೈ ಮಾಡಲಿಕ್ಕೆ? ನಾನು ಕೂಡ ಮ್ಯಾನೇಜರ್ ಆಗ್ಬೇಕು ಸರ್, ಗ್ರೂಪ್ ಎ ಪೋಸ್ಟ್ನ ತೆಗೆದುಕೋಬೇಕು ಅಂದ್ರೆ ಸ್ನೇಹಿತರೆ, ನೀವು ವ್ಯವಸ್ಥಾಪಕರು ಗ್ರೂಪ್ ಎ ಪೋಸ್ಟ್ಗೆ ನೀವು ಅಪ್ಲೈ ಮಾಡ್ತೀರಾ ಅಂತಂದ್ರೆ ನಿಮಗೆ master degree in arts, science or commerce from a university established by law in India ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಯಾವುದೇ ಒಂದು ಕಾನೂನಿಂದ ಸ್ಥಾಪಿತವಾದ ವಿಶ್ವ ವಿಶ್ವವಿದ್ಯಾನಿಲಯದಲ್ಲಿ ನೀವು ಸ್ನಾತಕೋತ್ತರ ಪದವಿಯನ್ನ ಕಲೆಯಲ್ಲಾದ್ರೂ ತಗೊಂಡಿರ್ಬೋದು, ವಾಣಿಜ್ಯ ವಿಭಾಗದಲ್ಲಾದ್ರೂ ತಗೊಂಡಿರ್ಬೋದು, ಅಥವಾ ವಿಜ್ಞಾನ ವಿಭಾಗದಲ್ಲೂ ತಗೊಂಡಿರ್ಬೋದು. ನೀವು ಪೋಸ್ಟ್ ಗ್ರಾಜುಯೇಷನ್ ಮಾಡಿದೀರಾ ಅಂತಂದ್ರೆ ನೀವು ಮ್ಯಾನೇಜರ್ ಗ್ರೂಪ್ ಎ ಪೋಸ್ಟಿಗೆ ಏನು ಅರ್ಹರಿದ್ದೀರಾ. ಹಾಗೆ ಅಸಿಸ್ಟೆಂಟ್ ಮ್ಯಾನೇಜರ್ ಪೋಸ್ಟಿಗೆ ಕೇವಲ ಡಿಗ್ರಿ ಆಗಿದ್ರೆ ಸಾಕಾಗಿದೆ ಸ್ನೇಹಿತರೆ. ಎನಿ ಡಿಗ್ರಿ ಇರೋರು ಕೂಡ ಮ್ಯಾನೇಜರ್ ಪೋಸ್ಟಿಗೆ ಅಪ್ಲೈ ಮಾಡ್ಬೋದು. ಹಾಗೆ ಹಿರಿಯ ಸಹಾಯಕರು, ಕಿರಿಯ ಸಹಾಯಕರಿಗೆ, ಹಿರಿಯ ಸಹಾಯಕರಿಗೆ ಡಿಗ್ರಿ ಆಗಿರ್ಬೇಕು, ಕಿರಿಯ ಸಹಾಯಕರಿಗೆ ಪಿ ಯು ಸಿ ಆಗಿರ್ಬೇಕು. ಇನ್ನು ಸಾ A A civil A double E civil ಅವರಿಗೆ ಸಿವಿಲ್ ಇಂಜಿನಿಯರಿಂಗ್ ಆಗಿರಬೇಕು, ಇದು ನಿಮಗೆ ಗೊತ್ತಿರಬೇಕು. ಮತ್ತೆ ಎ ಡಬಲ್ ಇ ಪೋಸ್ಟಿಗೆ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಕೂಡ ಕೇಳಿದ್ದಾರೆ. ಇನ್ನು ಎ ಇ ಎಲೆಕ್ಟ್ರಿಕಲ್ ಅವರಿಗೆ ಎಲೆಕ್ಟ್ರಿಕಲ್ ಇಂಜಿನಿಯರಿಂಗ್ನಲ್ಲಿ ಬಿ ಇ ಪದವಿಯನ್ನು ತೆಗೆದುಕೊಂಡಿರಬೇಕು. ಸೊ ಇದು ಹೊಸದಾಗಿ ಬಂದಿರುವಂತಹ ಅಧಿಸೂಚನೆಯಲ್ಲಿ ಆ್ಯಡ್ ಆಗಿರುವಂತಹ ಅಧಿಸೂಚನೆಯಲ್ಲಿ, ಅಂದ್ರೆ ಏನ್ ಮುಂಚೆ ನೋಟಿಫಿಕೇಶನ್ ಇತ್ತಲ್ವಾ, ಸೊ ಅದೇನ್ ಲಾಸ್ಟ್ ಡೇಟ್ ತರ್ಟಿ ಫಸ್ಟ್ ಅಕ್ಟೋಬರ್ಗೆ ಇತ್ತಲ್ವಾ, ಅದೇ ನೋಟಿಫಿಕೇಶನ್ಗೆ ಇದನ್ನೊಂದನ್ನ ಸೇರಿಸ್ಬಿಟ್ಟು ಮತ್ತೆ ಅದನ್ನೇ ತುಂಬಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು. ಇನ್ನು ಏಜ್ ಲಿಮಿಟ್ ಎಲ್ಲ ಕೊಟ್ಟಿದ್ದಾರೆ, ತರ್ಟಿ ಏಟ್ ಇಯರ್ಸ್ ತನಕ ಇದೆ. ಹಾಗೆ ನಿಮಗೆ ಇದು ನೋಡ್ಬೋದು. ಇನ್ನೊಂದ್ಸರಿ ಅವ್ರು ಕೊಟ್ಟಿರುವ ಪ್ರಕಟಣೆಯಲ್ಲೇ ಕೊಟ್ಟಿರುವಂತ ಮಾಹಿತಿಯನ್ನ ನಿಮಗೆ ವಿಶೇಷವಾಗಿ ಓದ್ಬಿಟ್ಟು ಹೇಳ್ತೀನಿ ನೋಡಿ ಸ್ನೇಹಿತರೆ. ಕಲ್ಯಾಣ ಕರ್ನಾಟಕ ಮತ್ತು ಆರ್ ಪಿ ಸಿ ದಿನಾಂಕ ಎಂಟು ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಹುದ್ದೆಗಳು ಸೇರಿದಂತೆ ವಿವಿಧ ಹುದ್ದೆಗಳಿಗೆ ಆನ್ಲೈನ್ ಮೂಲಕ ಒಂದೇ ಅರ್ಜಿಯನ್ನು ಸಲ್ಲಿಸಲು ಅವಕಾಶ ಕಲ್ಪಿಸಲಾಗಿದ್ದು, ಮೊದಲ ಒಂದು ಹುದ್ದೆಗೆ ಅರ್ಜಿಗೆ ಮೇಲ್ಕಂಡ ಶುಲ್ಕವನ್ನು ಪಾವತಿಸತಕ್ಕದ್ದು ಹಾಗೂ ಒಂದೇ ಪಠ್ಯಕ್ರಮದ ಹೆಚ್ಚುವರಿ ವೃಂದ ಅಥವಾ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಿದ್ದಲ್ಲಿ ಆಯ್ಕೆ ಮಾಡಲಾದ ಪ್ರತಿ ಹೆಚ್ಚುವರಿ ಹುದ್ದೆಗೆ ನೂರು ರೂವನ್ನು ಅರ್ಜಿ ಶುಲ್ಕವಾಗಿ ಪಾವತಿಸತಕ್ಕದ್ದು. ಇದು ಮುಂಚೆ ಇದ್ದಂಗೆ ಸ್ನೇಹಿತರೆ, ಏನಂತಂದ್ರೆ ಈಗ ಅಡಿಷನಲ್ ಹಾಕ್ತಾ ಇದ್ದೀರಾ ಅಲ್ವಾ ಅಡಿಷನಲ್ ಪೋಸ್ಟ್ಗಳಿಗೆ, ಸೊ ಇದಕ್ಕೆ ಕೂಡ ಒಂದೇ ದರ್ಜೆ ಹುದ್ದೆ ಇದ್ರೆ ಅದಕ್ಕೆ ಒಂದು ಅಮೌಂಟು, ಹಾಗೆ ಅದೇ ದರ್ಜೆಯ ಬೇರೆ ಬೇರೆ ಪೋಸ್ಟ್ಗಳು ಹಾಕಿದ್ರು ಕೂಡ ನೂರ್ ನೂರು ರೂಪಾಯಿ ಹೆಚ್ಚಿಗೆಯನ್ನ ಪೇ ಮಾಡಬೇಕು ಅಂತ ಹೇಳ್ಬಿಟ್ಟು ಇದೆ. ಸೊ ಸ್ನೇಹಿತರೆ ನೋಡಿ, ಆ ಒಂದೇ ಪಠ್ಯಕ್ರಮದ ಹುದ್ದೆಗಳ ಒಂದೇ ಪರೀಕ್ಷೆಗೆ ಹಾಜರಾಗುವ ಅಭ್ಯರ್ಥಿಗಳು ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಗಳಿಸಿದ ಅಂಕಗಳನ್ನು ಶುಲ್ಕ ಪಾವತಿಸಿದ ಎಲ್ಲ ಹುದ್ದೆಗಳಿಗೆ ಪರಿಗಣಿಸಿ ಇಲಾಖೆ ಅಥವಾ ಸಂಸ್ಥೆಗೆ ಅಂಕಪಟ್ಟಿಯನ್ನು ಹಸ್ತಾಂತರಿಸಲಾಗುವುದು. ನೋಡಿ, ಇದೊಂದು ಎಕ್ಸಾಮಿನೇಷನ್ ಅಥಾರಿಟಿ ಸ್ನೇಹಿತರೆ, ಅಂದ್ರೆ ಒಂದು ಪರೀಕ್ಷಾ ಪ್ರಾಧಿಕಾರ ಅಷ್ಟೇ ಇದು. ಸೊ ಇವರು ನೇಮಕಾತಿ ಮಾಡೋದಿಲ್ಲ, ಏನ್ ಮಾಡ್ತಾರೆ, ಪರೀಕ್ಷೆ ಮಾಡ್ತಾರಷ್ಟೇ. ಸೊ ಇವ್ರು ಏನ್ ಹೇಳ್ತಾ ಇದ್ದಾರೆ, ನೀವೇನ್ ನೂರ್ ನೂರು ರೂಪಾಯಿ ಹೆಚ್ಚಿಗೆ ಹಾಕಿ ಪೋಸ್ಟ್ಗಳಿಗೆ ಕೊಡ್ತೀರಾ ಅಲ್ವಾ, ಸೊ ನೀವು ಎಷ್ಟು ಸರಿ ಹೆಚ್ಚು ಪಾವತಿ ಮಾಡಿದೀರಾ ಅಲ್ವಾ, ಆ ಇಲಾಖೆಗಳಿಗೆ ಒಂದೇ ದರ್ಜೆ ಇದ್ರೆ ಆ ಒಂದೇ ಪರೀಕ್ಷೆಯ ಅಂಕಗಳನ್ನ ಪರಿಗಣಿಸಿ ವಿವಿಧ ಇಲಾಖೆಗಳಿಗೆ ಅದನ್ನ ಹಸ್ತಾಂತರ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಹಾಗೇನೆ ಸ್ನೇಹಿತರೆ, ಬೆಂಗಳೂರು, ಮೈಸೂರು, ದಾವಣಗೆರೆ, ದಕ್ಷಿಣ ಕನ್ನಡ, ನಮ್ಮ ಶಿವಮೊಗ್ಗ, ಬೆಳಗಾವಿ, ಧಾರವಾಡ, ಬಳ್ಳಾರಿ, ಕೊಪ್ಪಳ, ವಿಜಯಪುರ, ತುಮಕೂರು, ಕಲಬುರಗಿಯಲ್ಲಿ ನಿಮಗೆ ಎಕ್ಸಾಮ್ ಸೆಂಟರ್ಸ್ ಇರುತ್ತೆ, ಸೇಮ್ ಲೈಕ್ ಬಿಫೋರ್. ಇನ್ನು ಕಡ್ಡಾಯ ಕನ್ನಡ ಬಗ್ಗೆ ಕೂಡ ತುಂಬಾ ಜನ ಡೌಟ್ ಕೇಳ್ತಾ ಇದ್ದೀರಾ, ಸರ್ ನಮ್ ತಗೊಂತಾನೆ ಇಲ್ಲ, ನನ್ನ ವಿ ಎ ನಂಬರ್ ಮರ್ತೋಗಿದೆ, ಈ ಥರ ಎಲ್ಲ ಕೇಳ್ತಿದ್ದೀರಾ. ಸೊ ಸ್ನೇಹಿತರೆ, ಮತ್ತೆ ಹುಡುಕಿ ನಿಮ್ದು ವಿ ಎ ಅಲ್ಲಿ ಅರ್ಜಿ ತುಂಬಿರೋದಾಗಿರ್ಬೋದು, ಅಥವಾ ಚಲನ್ ಆಗಿರ್ಬೋದು, ಅಥವಾ ನಿಮ್ಮ ಹಾಲ್ ಟಿಕೆಟ್ ಆಗಿರ್ಬೋದು, ಎಲ್ಲದರಲ್ಲೂ ಕೂಡ ಆ ನಂಬರ್ ಇದ್ದೇ ಇರುತ್ತೆ. ವಿ ಎ ಫೈವ್ ಏಟ್ ಆ ಥರ ಸಮಥಿಂಗ್ ಒಂದು ನಂಬರ್ ಇರುತ್ತೆ. ಎಕ್ಸಾಮ್ ನಡೆದಿದ್ದು ಇಪ್ಪತ್ತೊಂಬತ್ತು ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ನಡೆದಿತ್ತು. ಅಥವಾ ನೀವು ಎರಡನೇ ಬಾರಿ ಅರ್ಜಿ ತುಂಬಿದ್ರೆ ಅದು ಅಕ್ಟೋಬರ್ ಇಪ್ಪತ್ತೇಳಕ್ಕೇನೋ ನಡೆದಿತ್ತು. ಸೊ ಹಾಗಾಗಿ ಆ ಡೇಟನ್ನು ನಮೂದಿಸಿ ನಿಮ್ಮ ವಿ ಎ ನಂಬರನ್ನು ಹಾಕಿದ್ರೆ ಆಟೋಮೆಟಿಕ್ ಆಗಿ ಫೆಚ್ ಆಗುತ್ತೆ. ಇಲ್ಲ ಸರ್, ನಾನು ವಿ ಎ ಎಕ್ಸಾಮಲ್ಲಿ ಪಾಸ್ ಆಗಿರಲಿಲ್ಲ ಅಂದರೂ ಫಸ್ಟ್ ಲ್ಯಾಂಗ್ವೇಜ್ ಕನ್ನಡ ಓದಿದ್ರೆ ತೆಗೆದುಕೊಳ್ತೀವಿ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಗಮನಿಸಿ ಇದೆ. ಜೊತೆಗೆ ಈಗ ನೀವು ಸಾಮಾನ್ಯವಾಗಿ ಇಂಜಿನಿಯರ್ ಪೋಸ್ಟ್ ಅಂದ ತಕ್ಷಣ ಏನೇನಿರುತ್ತೆ ಸರ್ ಸಿಲೆಬಸ್ ಅಂತಾನೆ ನೋಡಿ. A double E civil, A double E ಅಥವಾ ಮ್ಯಾನೇಜರ್ ಪೋಸ್ಟ್ ಇದೆ ಅಲ್ವಾ, ಅದಾಗಿರ್ಬೋದು, ಅಥವಾ ಸಹಾಯಕ ವ್ಯವಸ್ಥಾಪಕರು ಇದೆಯಲ್ಲ ಅಸಿಸ್ಟೆಂಟ್ ಮ್ಯಾನೇಜರ್, ಅಥವಾ ಎ ಎಲೆಕ್ಟ್ರಿಕಲ್, ಇವರಿಗೆಲ್ಲ ತ್ರೀ ಹಂಡ್ರೆಡ್ ಮಾರ್ಕ್ಸಿನ ಒಂದು ಜಿ ಕೆ ಪೇಪರ್ ಇರುತ್ತೆ, ಇನ್ನೊಂದು ತ್ರೀ ಹಂಡ್ರೆಡ್ ಮಾರ್ಕ್ಸಿನ ಒಂದು ಟೆಕ್ನಿಕಲ್ ಪೇಪರ್ ಇರುತ್ತೆ. ಸೊ ಇದನ್ನು ನೀವು ಗಮನಿಸಬೇಕು, ಯಾಕಂದ್ರೆ ಇದು ಗ್ರೂಪ್ ಎ ಮತ್ತು ಬಿ ಪೋಸ್ಟ್ ಆಗಿರೋದ್ರಿಂದ ನಿಮಗೆ ತ್ರೀ ಹಂಡ್ರೆಡ್ ಮಾರ್ಕ್ಸ್ಗೆ ಮಾರ್ಕ್ಸ್ ಇರುತ್ತೆ, ಏನು ಎಕ್ಸಾಮ್ ಇರ್ತದೆ. ಸೊ ಇನ್ನು ಗ್ರೂಪ್ ಸಿ ಹುದ್ದೆಗಳು ನಿಮಗೆ ಆಲ್ರೆಡಿ ಗೊತ್ತಿದ್ದ ಪ್ಯಾಟರ್ನು, ಒಂದು ಜಿ ಕೆ ಪೇಪರ್ ಇದೆ, ಒಂದು ಕಮ್ಯುನಿಕೇಶನ್ ಪೇಪರ್ ಇದೆ, thirty five marks Kannada, thirty five marks English, thirty marks computer awareness ಇರುತ್ತೆ, ಹಂಡ್ರೆಡ್ ಹಂಡ್ರೆಡ್ ಮಾರ್ಕ್ಸಿಗೆ ಇರುತ್ತೆ. ಇನ್ನು ಕಿರಿಯ ಸಹಾಯಕರಿಗೆ ಸೇಮ್ ಇರುತ್ತೆ, ಬಟ್ ಸ್ವಲ್ಪ ಜಿ ಕೆಯಲ್ಲಿ ಸಿಲೆಬಸ್ನ ಕಮ್ಮಿ ಮಾಡಿದ್ದಾರೆ, ನೀವು ಇಲ್ಲಿ ಗಮನಿಸ್ಬೋದು, ಕಮ್ಮಿ ಮಾಡಿದ್ದಾರೆ. ಇದು SDA ದರ್ಜೆಯ ಹುದ್ದೆಗಳಿಗೆ. ಇನ್ನು ಪೋಸ್ಟ್ಗಳು ಎಷ್ಟಿದೆ ಅಂತ ಕೂಡ ಹುದ್ದೆ ವರ್ಗೀಕರಣ ಬಿಟ್ಟಿದ್ದಾರೆ. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಯಾವಾಗಲೂ ಹುದ್ದೆ ಅಪ್ಲೈ ಮಾಡ್ತಾ ನೀವು ಗಮನವಿಟ್ಟುಕೊಂಡು ಮಾಡಬೇಕು ಅಂತ. ಯಾಕಂತಂದ್ರೆ ಈಗ ಫಾರ್ ಎಕ್ಸಾಂಪಲ್ ಪರಿಶಿಷ್ಟ ಜಾತಿ ಪ್ರವರ್ಗ ಎ, ಸಾಮಾನ್ಯ ಅರ್ಹತೆ, ಪರಿಶಿಷ್ಟ ಪಂಗಡ, ಸೊ ಈ ತರ ಇದೆ. ಮೂರು ಪೋಸ್ಟ್ ಇದೆ ವ್ಯವಸ್ಥಾಪಕರು ಗ್ರೂಪ್ ಎ ಪೋಸ್ಟು, ಅದರಲ್ಲಿ ಪ್ರವರ್ಗ ಎ ಇರೋರಿಗೆ ಹೋಗುತ್ತೆ ಒಂದು ಪೋಸ್ಟು, ಎಸ್ ಟಿ ಅವರಿಗೆ ಒಂದು ಪೋಸ್ಟ್ ಹೋಗುತ್ತೆ. ಹಾಗಾಗಿ ಅದರಲ್ಲೂ ಸಾಮಾನ್ಯ ಅರ್ಹತೆ ಇದೆಯಲ್ಲ, ಸಾಮಾನ್ಯ ಅರ್ಹತೆ ಮಹಿಳೆಗೆ ಒಂದು ಪೋಸ್ಟ್ ಇದೆ. ಸೊ ಒಟ್ಟಾರೆ ಇತರೆ ಒಂದು ಪೋಸ್ಟ್ ಇದೆ. ಸೊ ನೀವು ಇದರಲ್ಲಿ ನೀವು ಪ್ರವರ್ಗ ಎಗೆ ನೀವು ರಿಸರ್ವೇಶನ್ ಬರ್ತಾ ಇಲ್ಲ, ಮಹಿಳೆ ಅಲ್ಲ, ಪರಿಶಿಷ್ಟ ಪಂಗಡ ಅಲ್ಲ, ಆದ್ರೆ ನಿಮಗೆ ಎಷ್ಟು ಹುದ್ದೆ ಬರ್ತಾ ಇದೆ ಹಂಗಂದ್ರೆ ಯಾವುದು ಇಲ್ಲ ಅಂತಂದ್ರೆ ಒಂದು ಪೋಸ್ಟ್ ಬರ್ತಾ ಇದೆ. ಸೊ ನಿಮಗೆ ಕೇವಲ ಒಂದು ಪೋಸ್ಟಿಗೆ ಮಾತ್ರ ಇದನ್ನ ನೀವು ಎಕ್ಸಾಮ್ನ ಬರಿಬೇಕಾಗತ್ತೆ. ಗ್ರೂಪ್ ಎ ಪೋಸ್ಟು ಯಾರು ಮಿಸ್ ಮಾಡಬೇಡಿ. ಸೊ ಇದು ಕೂಡ ಒಂದು ಒಳ್ಳೆ ರೀತಿಯ ಎಕ್ಸಾಮ್. ಸೊ ಹಾಗಾಗಿ ಇದು ಇದೆ. ಅದೇ ಥರ ಅಸಿಸ್ಟೆಂಟ್ ಮ್ಯಾನೇಜರ್ ಪೋಸ್ಟಿಗೆ ನೋಡೋದಾದ್ರೆ ಇತರೆಗೆ ಒಂದಿದೆ, ಪರಿಶಿಷ್ಟ ಜಾತಿ ಪ್ರವರ್ಗ ಎಗೆ ಒಂದಿದೆ, ಮಹಿಳೆಗೆ ಒಂದಿದೆ, ಕೆಟಗರಿ ಒನ್ ಅವರಿಗೆ ಒಂದಿದೆ. ಸೊ ಇದು ಕೂಡ ನೀವು ಈ ಥರ ನೋಡ್ಕೊಳ್ಬೋದು. ಸೊ ಇನ್ನು ಕಿರಿಯ ಸಹಾಯಕರು ಕೂಡ ಇದೇ ಥರ ಹುದ್ದೆ ವರ್ಗೀಕರಣ ಕೊಟ್ಟಿದ್ದಾರೆ. ಸೊ ಹುದ್ದೆ ವರ್ಗೀಕರಣದಿಂದ ನಮ್ಗೆ ಏನು ಗೊತ್ತಾಗ್ತದೆ ಅಂದರೆ ನಾವು ಆ್ಯಕ್ಚುಲಿ ಎಷ್ಟು ಪೋಸ್ಟಿಗೆ ಕಾಂಪೀಟ್ ಮಾಡ್ತಾ ಇರ್ತೀವಿ ಅನ್ನೋದು ಗೊತ್ತಾಗುತ್ತೆ. ಸೊ ಇದನ್ನು ನೀವು ಗಮನಿಸ್ಬೋದು, ಎಲ್ಲದಕ್ಕೂ ಕೂಡ ಹಾಕಿದ್ದೀನಿ. ಸೊ ಸ್ನೇಹಿತರೆ, ಲಾ ಕಳೆದ ವಿಡಿಯೋಗೆ ಹಲವಾರು ಜನ ಸುಮಾರು ಕಮೆಂಟ್ಸ್ ಅನ್ನ ಮಾಡಿದ್ರೆ, ಬಟ್ ಖುದ್ದಾಗಿ ಅದಕ್ಕೆ ರಿಪ್ಲೈ ಮಾಡ್ಲಿಕ್ಕೆ ಆಗಿರಲಿಲ್ಲ. ಸೊ ಹಾಗಾಗಿ ಈ ವಿಡಿಯೋದಲ್ಲಿ ನಿಮ್ಮ ಗೊಂದಲಗಳಿಗೆಲ್ಲ ನಾನು ಕ್ಲಿಯರ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಸೊ ಒಬ್ರು ಹೇಳಿದ್ದಾರೆ, ರಮೇಶ್ ಅನ್ನೋರು ಹೇಳಿದ್ದಾರೆ, ಸರ್ ನಂದು ಡಿಗ್ರಿ ಆಗಿದೆ, ಬಟ್ ನಾನು ಅಪ್ಲಿಕೇಶನ್ ಹಾಕುವಾಗ ಮಿಸ್ಟೇಕ್ ಆಗಿ ಬರೀ ಪಿ ಯು ಸಿ ಅಷ್ಟೇ ಹಾಕಿದ್ದೀನಿ, ಈಗ ಏನ್ ಮಾಡಬೇಕು ಗೊತ್ತಾಗ್ತಿಲ್ಲ ಅಂತ ರಮೇಶ್ ಅವ್ರು ಕೇಳಿದ್ದಾರೆ. ಸೊ ರಮೇಶ್ ಅವರೇ, ಏನಂತ ಹೇಳಿದ್ರೆ, ನೀವು ಈ ಒಂದು ನೋಟಿಫಿಕೇಶನ್ ಈಗ ಹೊಸದಾಗಿ ಕರೆದಿದ್ದಾರಲ್ವಾ, ಈಗ ಎಡಿಟ್ ಆಪ್ಷನ್ ಇದೆ. ಸೊ ನೀವು ಮತ್ತೆ ಪುನಃ ಐದನೇ ಸ್ಟೆಪ್ಪಿಗೆ ಹೋದಾಗ ಮತ್ತೆ ನೀವು ಕ್ವಾಲಿಫಿಕೇಶನ್ ಅನ್ನ ಹೊಸದಾಗಿ ಆ್ಯಡ್ ಮಾಡಿ ಸಬ್ಮಿಷನ್ ಅನ್ನ ಮಾಡ್ಬೋದು. ಮತ್ತೆ ಅದಕ್ಕೆ ಪಾವತಿ ಮಾಡೋದ್ರ ಮುಖಾಂತರ ಹೊಸ ಒಂದು ನೋಟಿಫಿಕೇಶನ್ಗೆ ಅಪ್ಲೈ ಮಾಡೋ ತರನೂ ಆಗುತ್ತೆ, ಎಡಿಟ್ ಆಪ್ಷನ್ ಕೂಡ ಬಂದಂಗಾಗತ್ತೆ. ಸೊ ನಿಮ್ಮ ಒಂದು ಸಮಸ್ಯೆಗೆ ಪರಿಹಾರ ಸಿಕ್ಕಿದೆ. ಸೊ ಸುಮಾರು ಇನ್ನೊಬ್ರು ಚಂದನ ಅನ್ನೋರು ಕೇಳಿದ್ದಾರೆ, ಸರ್ ಎಸ್ ಸಿ ಕ್ಯಾಟಗರಿಗೆ ಎ ಬಿ ಸಿ ಆಪ್ಷನ್ ಕೊಟ್ಟಿದ್ದಾರಾ ಅಂತ. ಹೌದು, ಕೊಟ್ಟಿದ್ದಾರೆ. ನೀವು ಕೇವಲ ಎಸ್ ಸಿ ಅಂತ ಈಗ ನಮೂದಿಸಂಗಿಲ್ಲ, ನೀವು ಅದರಲ್ಲಿ ಪ್ರವರ್ಗ ಎ, ಪ್ರವರ್ಗ ಬಿ, ಪ್ರವರ್ಗ ಸಿ ಅಂತ ಹೇಳ್ಬಿಟ್ಟು ಮೂರು ದರ್ಜೆ ಇರುತ್ತೆ. ಆ ಸರ್ಟಿಫಿಕೇಟ್ ಪರ್ಟಿಕ್ಯುಲರ್ ಇನ್ನೂ ಹೊರತಂದಿಲ್ಲ ಸಮಾಜ ಕಲ್ಯಾಣ ಇಲಾಖೆ. ಆದರೆ ನಿಮ್ಮ ಹಳೆಯ ಎಸ್ ಸಿ ಸರ್ಟಿಫಿಕೇಟಿಗೆ ಸೊ ನೀವು ಏನು ಎಚ್ ಸಿ ನಾಗಮೋಹನ್ ದಾಸ್ ಅವರ ವರದಿಯಲ್ಲಿ ಇತ್ತಂತ ಐದು ವಿಂಗಡಣೆ ಇತ್ತು, ಅದಲ್ಲ. ಬಟ್ ನಮ್ಮ ಒಂದು ಏನು ಸಮ್ ವಿಧಾನಸಭೆ ಅನುಮೋದನೆ ಮಾಡಿರುವಂತಹ ಈ ಒಳ ಮೀಸಲಾತಿಯನ್ನ ಕನ್ಸಿಡರ್ ಮಾಡ್ತಾರಲ್ವಾ, ಅಂದ್ರೆ ಅಕ್ಸೆಪ್ಟ್ ಮಾಡ್ತಾರಲ್ವಾ, ಆಗ ಮೂರು ಪರ್ಟಿಕ್ಯುಲರ್ ಏನ್ ಮಾಡಿದ್ದಾರೆ, ಡಿವಿಷನ್ ಮಾಡಿದ್ದಾರೆ, ಪ್ರವರ್ಗ ಎ, ಪ್ರವರ್ಗ ಬಿ, ಪ್ರವರ್ಗ ಸಿ ಅಂತ. ನಿಮ್ಮ ಯಾವ ನೀವು ಎಸ್ ಸಿ ಆಗಿದ್ದು ನೀವು ಯಾವ ಕಮ್ಯುನಿಟಿಗೆ ಸೇರ್ತೀರಾ, ಅದರಲ್ಲಿ ಎಗ ಸೇರ್ತೀರಾ, ಬಿಗೆ ಸೇರ್ತೀರಾ, ಸಿಗೆ ಸೇರ್ತೀರಾ ಅಂತ ಹೇಳ್ಬಿಟ್ಟು ಸಂಸತ್ತಿಂದ ಅನುಭ ಅನುಮೋದನೆ ಆಗಿರುವಂತಹ ಆ ಒಂದು ವರದಿ ಪ್ರಕಾರ ಇರುವಂತದನ್ನ ನೋಡ್ಕೊಂಡು ನೀವು ಅರ್ಜಿಯನ್ನು ತುಂಬಬೇಕಾಗತ್ತೆ. ಬಟ್ ಕೇಳಿದ್ದಾರೆ ಆಪ್ಷನ್ ಅನ್ನೋದು ಇದೆ. ಸರ್ ಕ್ರಿಯೇಟ್ ಅಕೌಂಟ್ ಕ್ಲಿಕ್ ಮಾಡುವಾಗ O T P verify option ಮೇಲೆ ಕ್ಲಿಕ್ ಮಾಡಿದಾಗ ಎರರ್ ಅಂತ ಬರ್ತಿದೆ. ಸೊ ಇದು ಸ್ನೇಹಿತರೆ ಆರಂಭದಲ್ಲಿ ಸರ್ವರ್ ಇಶ್ಯೂ ಆದಾಗ ಆಗಿತ್ತು, ಬಟ್ ಈಗ ಇನ್ನೊಂದ್ಸರಿ ಪ್ರಯತ್ನ ಮಾಡಿ, ಅಥವಾ ನೀವು ಯಾರಾದರೂ ಅರ್ಜಿ ತುಂಬ್ತಾ ಇದ್ರೆ ನಾನ್ ಪೀಕ್ ಅವರ್ಸ್ ಅನ್ನ ಪ್ರಯತ್ನ ಮಾಡಿ. ಅಂದ್ರೆ ಪೀಕ್ ಅವರ್ಸ್ ಅಂದ್ರೆ ಏನು, ಸಾಮಾನ್ಯವಾಗಿ ವರ್ಕಿಂಗ್ ಅವರ್ಸ್ ಅಲ್ವಾ, ಹತ್ತರಿಂದ ಐದು ಗಂಟೆ. ನಾನ್ ಪೀಕ್ ಅವರ್ಸ್ ಅಂದ್ರೆ ಆರು ಗಂಟೆ ಮುಂಚೆ ಅಥವಾ ರಾತ್ರಿ ಹತ್ತು ಗಂಟೆಯ ನಂತರ ಈ ರೀತಿ ಟ್ರೈ ಮಾಡಿದಾಗ ಸರ್ವರ್ ತುಂಬಾ ಏನಿರುತ್ತೆ, ಫ್ರೀ ಇರುತ್ತೆ. ಸೊ ಆಗ ನೀವು ಅರ್ಜಿಯನ್ನ ಸುಲಭವಾಗಿ ಹಾಕ್ಬೋದು ಅಂತ ಹೇಳ್ಬಿಟ್ಟು. ನಂತರ when is the last date to submit? ಸ್ನೇಹಿತರೆ ಅರ್ಜಿ ಮುಂದೂಡಲಾಗಿದೆ. ನಾನು ಹೇಳ್ದಾಗೆ ಹದಿನೈದು ನವೆಂಬರ್ ಈಗ ಕೊನೆಯ ದಿನಾಂಕ ಇದೆ. ಸರ್ ನಾನು ಟೂ ಎ ಕೆಟಗರಿ ಬರುತ್ತೆ, ಬಟ್ ನಾನು ಜನರಲ್ಗೆ ಅಪ್ಲೈ ಮಾಡ್ತೀನಿ, Income less than eight lakh ಹಾಕಿದ್ರೆ ಆರ್ ಡಿ ನಂಬರ್ ಕೇಳ್ತಿದೆ, ಏನ್ ಮಾಡಬೇಕು ಹೇಳಿ? ಸ್ನೇಹಿತರೆ ಲೆಸ್ ದ್ಯಾನ್ ಏಟ್ ಲ್ಯಾಕ್ ಇದ್ರೆ ನೀವು ಇನ್ಕಮ್ ಸರ್ಟಿಫಿಕೇಟ್ ಅನ್ನ ಪ್ರೊವೈಡ್ ಮಾಡೋದು ಕಡ್ಡಾಯವಾಗಿದೆ ಸ್ನೇಹಿತರೆ. ಮೋರ್ ದ್ಯಾನ್ ಏಟ್ ಲ್ಯಾಕ್ ಇತ್ತು ಅಂತ ಹೇಳಿದ್ರೆ ನೀವು ಇನ್ಕಮ್ ಸರ್ಟಿಫಿಕೇಟ್ ಅನ್ನ ಕೊಡದೇ ಇದ್ರೂ ನಡೆಯುತ್ತೆ. So less than eight lakh ಇಲ್ದ್ ಇದ್ದು ನೀವು ರಿಸರ್ವೇಶನ್ ಅನ್ನ ಕ್ಲೇಮ್ ಮಾಡ್ತಾ ಇದ್ದೀರಾ ಅಂತಂದ್ರೆ, ನೀವು ಲೆಸ್ ದ್ಯಾನ್ ಏಟ್ ಲ್ಯಾಕ್ ಇದ್ರೆ ಕಡ್ಡಾಯವಾಗಿ ಇನ್ಕಮ್ ಸರ್ಟಿಫಿಕೇಟ್ ಕೊಡ್ಬೇಕು. ಇಲ್ಲ ಅಂದ್ರೆ ಏನ್ ಮಾಡ್ತೀರಾ, ನಿಮ್ಮ ಹತ್ತಿರದ ತಾಲೂಕ್ ಆಫೀಸಿಗೆ ಹೋಗ್ಬಿಟ್ಟು ಒಂದು ರೇಷನ್ ಕಾರ್ಡ್ ಹಾಗೆ ನಿಮ್ಮ ತಂದೆ ತಾಯಿ ಅಥವಾ ಡಿಪೆಂಡೆಂಟ್ ಯಾರಿರ್ತಾರೆ ಅವರ ಒಂದು ಇನ್ಕಮ್ ಸ್ಯಾಲರಿ ಸ್ಲಿಪ್ ಅನ್ನ ತೆಗೆದುಕೊಂಡು ಹೋದ್ರೆ, ಹಳೆಯ ಇನ್ಕಮ್ ಸರ್ಟಿಫಿಕೇಟ್ ಅನ್ನ ತೆಗೆದುಕೊಂಡು ಹೋದ್ರೆ ಅವರು ಅಪ್ಡೇಟ್ ಮಾಡಿ ಹೊಸದನ್ನ ಕೊಡ್ತಾರೆ. ಸಾಮಾನ್ಯವಾಗಿ ಏಳು ದಿನದಿಂದ ಇಪ್ಪತ್ತೊಂದು ದಿನದ ಕಾಲಾವಕಾಶ ಇರುತ್ತೆ.
ನೀವು ಅವರಿಗೆ ರಿಕ್ವೆಸ್ಟ್ ಮಾಡಿದ್ರೆ ಏಳು ದಿನದಲ್ಲೇ ಕೊಡಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಇನ್ನು ಹದಿನೈದು ದಿನ ಮುಂದೂಡಿರೋದ್ರಿಂದ ನೀವು ಹೊಸದಾಗಿ ಇನ್ಕಮ್ ಸರ್ಟಿಫಿಕೇಟ್ ಅನ್ನ ಮಾಡಿಸ್ಕೊಂಡು ಆರ್ ಡಿ ನಂಬರ್ ಅನ್ನ ಹಾಕ್ಬೋದು. ಅಥವಾ ಇನ್ಕಮ್ ಸರ್ಟಿಫಿಕೇಟ್ ಬರಕ್ ಲೇಟ್ ಆದ್ರೂ ಕೂಡ ನೀವು ಅಪ್ಲಿಕೇಶನ್ ಹಾಕಿದ ತಕ್ಷಣ ನಿಮಗೆ ಆರ್ ಡಿ ನಂಬರ್ ಜನರೇಟ್ ಆಗಿರುತ್ತೆ. ಸೊ ಅದನ್ನೇ ಕೂಡ ನೀವು ಬಳಸ್ಕೊಂಡು ಅರ್ಜಿಯನ್ನ ತುಂಬೋದು ಅಂತ ಹೇಳ್ಬಿಟ್ಟು. ಸೊ ಇನ್ನೊಂದೇನು ಹಾಕಿದ್ದಾರೆ, ಯಾರೊಬ್ರು KPSC ಕಡ್ಡಾಯ ಕನ್ನಡ ಪಾಸ್ ಆಗಿದ್ ಆದವರು ಬರೋ ಬರಲ್ವಾ ಅಂತ ಕೇಳಿದ್ದಾರೆ. ಇದು ನಾನು ಮೊದಲನೇ ನೋಟಿಫಿಕೇಶನ್ ಅಲ್ಲೇ ಹೇಳಿದ್ದೀನಿ. K P S C R K E A ಅಥವಾ ಎಸ್ ಎಸ್ ಎಲ್ ಸಿಯಲ್ಲಿ ಫಸ್ಟ್ ಲ್ಯಾಂಗ್ವೇಜ್ ಕನ್ನಡ ಅಥವಾ ಎಸ್ ಎಸ್ ಎಲ್ ಸಿಯಲ್ಲಿ ಸೆಕೆಂಡ್ ಲ್ಯಾಂಗ್ವೇಜ್ ಕನ್ನಡ, ಇವ್ರು ಯಾರು ಕೂಡ ಕಡ್ಡಾಯ ಕನ್ನಡದಿಂದ ಬರೆಯೋಂಗಿಲ್ಲ, ವಿನಾಯಿತಿ ಸಿಕ್ಕಿದೆ ಅಂತ ಹೇಳ್ಬಿಟ್ಟು ಹೇಳಿದ್ದೀನಿ. ಸರ್, ನಂದು P U C science P C M B ಮುಗ್ದಿದೆ, ಬಟ್ ಅಲ್ಲಿ P C M B subjects ಇವೆ, ಕನ್ನಡ ಇಲ್ಲ ಅಲ್ಲಿ. ಸೊ ಬರೀ P C M B subjects ಅಷ್ಟೇ ಮೆನ್ಷನ್ ಮಾಡಬೇಕಾ, ಪ್ಲೀಸ್ ಹೇಳಿ ಸರ್ ಅಂತ ಹೇಳಿದ್ದಾರೆ. ಸೊ ಸ್ನೇಹಿತರೆ, ನೀವೇನ್ ಮಾಡಬೇಕು ಅಂತ ಹೇಳಿದ್ರೆ, ನೀವು ಅಲ್ಲಿ ಪಿ ಯು ಸಿ ಹಾಕ್ತಾ ಸಬ್ಜೆಕ್ಟ್ಸ್ ಅನ್ನ ಸೆಲೆಕ್ಟ್ ಮಾಡ್ತೀರಾ. ಕೆಲವೊಂದ್ಸಲಿ ಕಾಮರ್ಸ್ ಓದಿರ್ತಾರೆ, but as a history subject ಓದಿರ್ತಾರೆ. ಸೊ ಆ ಥರದವರಿಗೆ ಆಪ್ಷನ್ ಇರೋದಿಲ್ಲ. ಬಟ್ ನಿಮ್ಗೆ ಎಷ್ಟು ಸಬ್ಜೆಕ್ಟ್ಸ್ ಅಲ್ಲಿ ನಿಮಗೆ ಕಾಣಿಸ್ತಾ ಇದೆಯೋ, ಪ್ರೊವೈಡ್ ಆಗ್ತಾ ಇದೆಯೋ, ನೀವು ಅದನ್ನ ಕಂಟ್ರೋಲ್ ಇಟ್ಕೊಂಡೇನು ಮಲ್ಟಿಪಲ್ ಸಬ್ಜೆಕ್ಟ್ಸ್ನ ಸೆಲೆಕ್ಟ್ ಮಾಡ್ಬೋದು. ಬಟ್ ಏನಂತಂದ್ರೆ ನಿಮಗೆಲ್ಲ ಎಷ್ಟು ತೋರಿಸ್ತಾ ಇದೆ ಅದನ್ನೆಲ್ಲದನ್ನು ಕೂಡ ನೀವು ಅಪ್ಲೈ ಮಾಡ್ಬೋದು. ಅಕಸ್ಮಾತ್ ಶೋ ಆಗ್ತಾ ಇಲ್ಲ ಅಂತಂದ್ರೆ ಅದಕ್ಕೆ ವರಿ ಮಾಡೋದಿಲ್ಲ. ಮೇನ್ ಕನ್ನಡ ನಿಮಗೆ ಎಸ್ ಎಸ್ ಎಲ್ ಸಿ ಮಟ್ಟದ ಮಾತ್ರ ನಮಗೆ ನಿರ್ದಿಷ್ಟತೆ, ಅಂದರೆ ಅವರು ವೆರಿಫೈ ಮಾಡಲಿಕ್ಕೆ ಅವಕಾಶ ಇದೆ. ಡಿಗ್ರಿಯಲ್ಲಿ ನೀವು ಯಾವ ಸಬ್ಜೆಕ್ಟ್ಸ್ ಓದಿದ್ದೀರಾ ಅಂತ ಕೆಲವೊಂದೀಗ ಮಾರುಕಟ್ಟೆ ಸೂಪರ್ವೈಸರ್ ಅನ್ನೋ ಇದಕ್ಕೆ ಕೆಲವೊಂದು ಓದಿರಬೇಕು, ಅಕೌಂಟ್ ಅಸಿಸ್ಟೆಂಟ್ ಓದೋಕ್ಕೆ ಕಾಮರ್ಸೇ ಓದಿರಬೇಕು. ಸೊ ಹಾಗಾಗಿ ಕೆಲವೊಂದಕ್ಕೆ ಮಾತ್ರ ನೀವು ಓದಿರೋ ಸಬ್ಜೆಕ್ಟ್ಸ್ ಮ್ಯಾಟರ್ ಆಗುತ್ತೆ ಬಿಟ್ಟರೆ ಸೊ ಸಾಮಾನ್ಯವಾಗಿ ಅದು ಕನ್ಸಿಡರ್ ಮಾಡೋದಿಲ್ಲ. Sir, I have submitted application, need to edit, will they provide correction window? ಸ್ನೇಹಿತರೆ, ಮುಂದೆ ಕರೆಕ್ಷನ್ ವಿಂಡೋ ಬರುತ್ತೋ ಇಲ್ಲೋ ಗ್ಯಾರಂಟಿ ಇಲ್ಲ, ಬಟ್ ಇವಾಗ ಇದೆ. ಅಂದರೆ ಇವಾಗ ನೀವು ಮತ್ತೆ ಪುನಃ ಹೊಸ ಅಧಿಸೂಚನೆ ಆಗಿರೋದ್ರಿಂದ ಅದೇ ಅರ್ಜಿಯನ್ನು ಮತ್ತೆ ಪುನರ್ ಎಡಿಟ್ ಮಾಡ್ಬೋದು. ಸೊ ಹಾಗಾಗಿ ಈಗಲೇ ಎಡಿಟ್ ಮಾಡ್ಕೊಳ್ಳಿ. S S L C marks type C G P ನಲ್ಲಿ ಮಾರ್ಕ್ಸ್ ಪರ್ಸೆಂಟೇಜಲ್ಲಿ ಕನ್ವರ್ಟ್ ಮಾಡಿ ಅಂತ ತೋರಿಸ್ತಿದೆ, ಹೇಗೆ ಮಾಡ್ಬೇಕು ಹೇಳಿ ಸರ್ ಅಂತ. ಸೊ ಸ್ನೇಹಿತರೆ, ನೀವು ಸಾಮಾನ್ಯವಾಗಿ ನಿಮಗೆ ಸಿ ಜಿ ಪಿ ಎಲ್ಲಿ S S L C marks ಕೊಟ್ಟಿದ್ದಾರೆ ಅಂದರೆ ನೀವು ಸಿ ಬಿ ಎಸ್ ಸಿ ಅಥವಾ I C S C ಅಲ್ಲಿ ಓದಿರ್ತೀರಾ. ಸೊ ನಿಮ್ಮ ಸರ್ಟಿಫಿಕೇಟ್ ಹಿಂದೆ, ನಿಮ್ಮ ಮಾರ್ಕ್ಸ್ ಕಾರ್ಡ್ನ ಹಿಂದೆ ಕನ್ವರ್ಷನ್ ಫಾರ್ಮುಲಾವನ್ನು ಕೊಟ್ಟಿರ್ತಾರೆ. ಸೊ ಸಾಮಾನ್ಯವಾಗಿ ಹೇಗಿರುತ್ತೆ ಅಂದರೆ ಟೆನ್ ಸಿ ಜಿ ಪಿ ಇದೆ ಅಂದರೆ minus zero point seven five ಅನ್ನ ಮಾಡಬೇಕಾಗತ್ತೆ, ಇಂಟು ಟೆನ್ ಮಾಡಬೇಕಾಗತ್ತೆ ಪರ್ಸೆಂಟೇಜ್ಗೆ ಕನ್ವರ್ಷನ್ಗೆ. ಬಟ್ ಇದೇ ಫಾರ್ಮುಲಾ ಎಲ್ಲದಕ್ಕೂ ಸೆಟ್ ಆಗಲ್ಲ. ನಿಮ್ಮ ನಿಮ್ಮ ವಿಶ್ವವಿದ್ಯಾನಿಲಯ ಅಥವಾ ನಿಮ್ಮ ನಿಮ್ಮ ಬೋರ್ಡ್ ಒಂದು ಹೊಸ ಫಾರ್ಮುಲಾನ ಇರುತ್ತೆ ಅವರು ನಡೆಸುವಂತಹ ಸಿ ಜಿ ಪಿ ಎಗೆ. ಸೊ ಹಾಗಾಗಿ ನೀವು ಅಬ್ರಾಡಿಗೆಲ್ಲ ಹೋದ್ರೆ ಟೆನ್ ಸಿ ಜಿ ಪಿ ಏನೂ ಇರಲ್ಲ, four A C G P A ಇರುತ್ತೆ. ಸೊ ಹಾಗಾದ್ರೆ ಅದನ್ನೆಲ್ಲ ಕನ್ವರ್ಜನ್ ಹೇಗಿರುತ್ತೆ ಅಂದ್ರೆ ಅವ್ರದ್ರಲ್ಲೇ ಕೊಟ್ಟಿರ್ತಾರೆ ಯಾವ ಥರ ಮಾಡ್ಬೇಕಂತ. ಸೊ ಅದನ್ನ ಮಾಡಿ ಹಾಕಿ ಅಂತ ಹೇಳ್ಬಿಟ್ಟು. ಸೊ ಇನ್ನೇನಾಗ್ತಿದ್ರೆ ಸರ್, ಕ್ವಾಲಿಫಿಕೇಶನ್ ಸೆಕ್ಷನ್ ಅಲ್ಲಿ ಡಿಗ್ರಿ ಕಾಲಮ್ ಎರಡೆರಡು ಸತಿ ಅಪ್ಲೋಡ್ ಆಗಿದೆ, ಒಂದು ಕಾಲಮ್ನ ಹೇಗೆ ಡಿಲೀಟ್ ಮಾಡೋದು? ಸೊ ಏನ್ ಮಾಡಿ ಅಂತಂದ್ರೆ ಡಿಲೀಟ್ ಮಾಡ್ಲಿಕ್ಕೆ ಬರಲ್ಲ, ಕೆಲವೊಂದ್ಸರಿ ಡಿಲೀಟ್ ತೆಗ್ಕೋತಿಲ್ಲ ಅಂತ ಹೇಳಿದ್ರೆ ನೀವೇನ್ ಮಾಡ್ಬೋದು ಅಂತ ಹೇಳಿದ್ರೆ ಆ ಡಿಲೀಟ್ ಆಪ್ಷನ್ ಬದಲು ಎಡಿಟ್ ಅಂತ ಕೊಟ್ಬಿಟ್ಟು ಅಲ್ಲಿ ಏನು ಡಿಗ್ರಿ ಅಂತ ಹಾಕಿದಿರಲ್ವ, ಅದ್ರ ಬದಲು ಪೋಸ್ಟ್ ಗ್ರಾಜುಯೇಷನ್ ಡಿಗ್ರಿ ಅಥವಾ ನಿಮ್ದು ಬೇರೆ ಕ್ವಾಲಿಫಿಕೇಶನ್ ಇದ್ರೆ ಅದನ್ನ ಹಾಕಿ, ಅಥವಾ ಅದರ್ಸ್ ಅಂತ ಏನೋ ಇದೆ ಆಪ್ಷನ್ನು, ಅದನ್ನ ಸೆಲೆಕ್ಟ್ ಮಾಡಿದ್ರೆ ಅದು ಹೋಗ್ಬೋದು ಅಂತ ಅನ್ಕೊಂತೀವಿ. ಸೊ ಎರಡೆರಡು ಸರಿ ಅಪ್ಲೋಡ್ ಆಗಿಬಿಟ್ಟಿದೆ ಅಂತಂದ್ರೆ ಅದು ಸ್ವಲ್ಪ ಇಶ್ಯೂ ಆಗಿದೆ ಅಂತ ಹೇಳ್ಬಿಟ್ಟು ಸೊ ನೋಡಿ ಅದನ್ನ ಮತ್ತೆ ಪಿ ಜಿ ಡಿಗ್ರಿಯನ್ನ ಹಾಕ್ಲಿಕ್ಕೆ ಪರ್ಸೂಯಿಂಗ್ ಅಂತ ಏನಾದರೂ ಕೊಡೋ ಕೊಡ್ಬೋದು, ಆ ಥರ ಏನಾದರೂ ಪ್ರಯತ್ನ ಮಾಡಲಿಕ್ಕೆ ಟ್ರೈ ಮಾಡಿ ಅಂತ. ಸೊ ಸ್ನೇಹಿತರೆ, ನಿಮ್ಮ ಎಲ್ಲ ಡೌಟ್ಸನ್ನು ನಾನು ಕ್ಲಿಯರ್ ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ದೀನಿ. ಇನ್ನೂ ಹೆಚ್ಚುವರಿ ಡೌಟ್ಸ್ ಇದ್ರೆ ಈ ಒಂದು ವಿಡಿಯೋ ಕಮೆಂಟ್ಸ್ನಲ್ಲಿ ನೀವು ತಿಳಿಸಿ, ನಾನು ಅದಕ್ಕೆ ರಿಪ್ಲೈ ಮಾಡ್ತೀನಿ ಅಂತ ಹೇಳ್ತಾ. ಸೊ ಸ್ನೇಹಿತರೆ, ಈ ಒಂದು ಅರ್ಜಿ ನೋಟಿಫಿಕೇಶನ್ಗೆ ಎಲ್ಲರೂ ಕೂಡ ಅಪ್ಲೈ ಮಾಡಿ. ಸೊ ಯಾರ್ಯಾರು ಇನ್ನೂ ಡಾಕ್ಯುಮೆಂಟ್ ಸರಿ ಇಟ್ಕೊಂಡಿಲ್ಲ ಎಲ್ಲರೂ ಕೂಡ ಅದನ್ನ ಸರಿಪಡಿಸ್ಕೊಂಡು ಮತ್ತೆ ಎಡಿಟ್ ಮಾಡಿಕೊಂಡು ಅಪ್ಲಿಕೇಶನ್ ಹಾಕೋಕ್ಕೆ ಅವಕಾಶ ಮತ್ತೆ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಎಲ್ಲರೂ ಕೂಡ ಅಪ್ಲೈ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you.